ಇದು ಅದೃಷ್ಟದ ವಿಡಿಯೋ. ಈಗಲೇ ಈ ವಿಡಿಯೋನ ಶೇರ್ ಮಾಡಿ ಹಾಗೆ ಸೇವ್ ಮಾಡ್ಕೊಳ್ಳಿ. ನಿಮ್ಗೆ ಯಾವುದೇ ರೀತಿ ಸಮಸ್ಯೆ ಇದ್ರೂ ಒಂದು ಹಿಡಿ ಅಕ್ಕಿಯಿಂದ ಪರಿಹಾರ ಆಗುವ ಅದೃಷ್ಟದ ವಿಡಿಯೋ ಇದು. ಈಗಲೇ ಭಕ್ತಿಯಿಂದ ಜೈ Marakumbi Chamundeshwari ಅಂತ ಕಮೆಂಟ್ ಮಾಡಿ ಐದು ಜನರಿಗೆ ಶೇರ್ ಮಾಡಿ. ನೀವು ನೋಡ್ತಾ ಇರೋದು ಉತ್ತರ ಕರ್ನಾಟಕದ ಪವರ್ಫುಲ್ Marakumbi Chamundeshwari ದೇವಸ್ಥಾನ. ನೀವು ಇಲ್ಲಿಗೆ ಬಂದು ಒಂದು ಹಿಡಿ ಅಕ್ಕಿಯನ್ನ ದೇವಿಗೆ ಅರ್ಪಿಸಿ ಅಕ್ಕಿಯನ್ನ ಕಟ್ಟಿದ ಬಟ್ಟೆಯನ್ನ ದೇವಸ್ಥಾನದ ಎದುರಿಗೆ ಇರುವ ಬನ್ನಿ ಮರಕ್ಕೆ ಕಟ್ಟಿದ್ರೆ ಸಾಕು, ನಿಮ್ಮ ಕಷ್ಟಗಳೆಲ್ಲ ಕ್ಷಣ ಮಾತ್ರದಲ್ಲಿ ಸರಿ ಹೋಗುತ್ತೆ. ದೇವಸ್ಥಾನಕ್ಕೆ ಬಂದು ಒಳಿತನ್ನ ಕಂಡವರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ನಮ್ಮ ಉತ್ತರ ಕರ್ನಾಟಕ ಜನರಲ್ಲಿ ಕೇಳ್ಕೊಳ್ಳೋದನ್ನ ಈ ಚಾಮುಂಡೇಶ್ವರಿ ನಡ್ಕೋದ್ರಿಂದ ಎಲ್ಲ ಆಸೆಗಳು ಈಡೇರುತ್ತೆ.
ಕಷ್ಟದಲ್ಲಿದ್ದವರು ಒಂದು ಹೊಲ ಅನ್ನೋ, ಒಂದು ಮದುವೆ ಅನ್ನೋ, ಒಂದು ಮಗಳಿಗೆ ಮನೆತನ ಅನ್ನೋ, ಏನೋ ಒಂದು ಅವ್ರಿಗೆ ಕಷ್ಟ ಇದ್ದರೆ ಇಲ್ಲಿ ಬಂದು ಪರಿಹಾರ ಆಗ್ತದೆ ರೀ.
ನಮ್ದು ಹಣಕಾಸಿನ ಭಾಳ ತೊಂದರೆ ಐತ್ರಿ ಸರ ನಮ್ಗೆ. ಅದರಿಂದ ಎಲ್ಲ ಸಮಸ್ಯೆ ಕ್ಲಿಯರ್ ಆಗೈತ್ರಿ ಸರ, ದೇವ್ರಿಗೆ ಬರೋದಾಗಿಂದ ರೀ.
ಉತ್ತರ ಕರ್ನಾಟಕದ ಚಾಮುಂಡೇಶ್ವರಿ ದೇವಸ್ಥಾನ ಇದು ಪವರ್ಫುಲ್ ದೇವಸ್ಥಾನ. ಇಲ್ಲಿ ಒಂದು ಮುಟ್ಟಿಗೆ ಅಕ್ಕಿ ತಗೊಂಬಂದು ಇಲ್ಲಿ ದೇವಸ್ಥಾನಕ್ಕೆ ನೈವೇದ್ಯ ಮಾಡಿ ಬಂದು ಕಟ್ಟಿದರೆ ಎಲ್ಲ ಸಕ್ಸಸ್ ಆಗುತ್ತೆ.
ನಮಗೆ ಹಣಕಾಸಿನ ಸಮಸ್ಯೆನೂ ಪರಿಹಾರ ಆಗಿದೆ. ನಮ್ಮ ಮಗನಿಗೆ ಮದುವೆ ಆಗಿರಲಿಲ್ಲ. ಇಲ್ಲಿ ಬಂದಾಗಿಂದ ಈಗ ಇನ್ನೇನು ಕೆಲವೇ ದಿನಗಳಲ್ಲಿ ಎಂಗೇಜ್ಮೆಂಟು ಆಗ್ತಾಯಿದೆ. ಗಂಗಾವತಿ, ಹಾವೇರಿ, ಧಾರವಾಡ, ಗೋಕಾಕ್ ರೀ, ಆಮೇಲೆ ಈ ಕಡೆ ಯರಗಟ್ಟಿ, ರಾಮದುರ್ಗ, ತುಂಬ ದೂರ ದೂರ ಪ್ಲೇಸಿಂದನೂ ಬರ್ತಾಯಿದ್ದಾರೆ.
ಉತ್ತರ ಕರ್ನಾಟಕದ ಪವರ್ಫುಲ್ ಚಾಮುಂಡೇಶ್ವರಿ ದೇವಸ್ಥಾನ. ಮೈಸೂರು ಬಿಟ್ಟರೆ ಮತ್ತೆ ಇಲ್ಲೇ ನಾವು ಚಾಮುಂಡೇಶ್ವರಿ ದೇವಿಯನ್ನು ನೋಡುವುದು. ಇಲ್ಲಿ ಭಕ್ತಾದಿಗಳ ನಂಬಿಕೆ ಏನಂತಂದರೆ, ಒಂದು ಬ್ಲೌಸ್ ಪೀಸಿನಲ್ಲಿ ಅಕ್ಕಿಯನ್ನು ಹಾಕಿ ಅದನ್ನು ದೇವಿಗೆ ಮುಟ್ಟಿಸಿ, ಪಾದಕ್ಕೆ ಮುಟ್ಟಿಸಿ ಅದನ್ನು ತೊಗೊಂಡು ಬಂದು ಸಂಕಲ್ಪ ಮಾಡಿ ಕಟ್ಟಿದರೆ ನಾವು ಅಂದ್ಕೊಂಡಂತಹ ಕೆಲಸಗಳು ಆಗ್ತವೆ ಅನ್ನೋ ನಂಬಿಕೆ ಬಹಳಷ್ಟು ಜನಕ್ಕಿದೆ. ನಮಗೂ ಆ ಅನುಭವ ಬಹಳಷ್ಟಾಗಿದೆ.
ಬಟ್ಟೆ ಒಳಗೆ ಅಕ್ಕಿ ಕಾಳು ಅಕ್ಕಿ ಕಾಳು ಮತ್ತು ಇದು ಕಾರಿಕ್ ಅಡಿಕೆ ಎಲೆ ಎಲ್ಲ ಇರ್ತೈತಿ. ಅದನ್ನು ದೇವಿ ಮುಂದೆ ಹಾಕಿ ಬಂದು ಆಮೇಲೆ ಇಲ್ಲಿ ಒಂಬತ್ತು ಪ್ರ ಹಾಕಿ ಪ್ರದಕ್ಷಿಣೆ ಹಾಕಿರ್ತೀವಲ್ಲ, ಅದೇ ಖಾಲಿದು ಬಟ್ಟೆ ತೊಗೊಂಬಂದು ಇಲ್ಲಿ ಕಟ್ಟಿ ನಮ್ಮ ಮನ್ಸಿನಂದು ಇಚ್ಛೆ ಪೂರ್ತಿ ಮಾಡಿಕೊಳ್ಬೇಕು. ಇಲ್ಲಿ ನಾವೆಲ್ಲ ಸುತ್ತಲೂ Bailhongal, ಯರಗಟ್ಟಿ ಮತ್ತು ಗೋಕಾಕು ಎಲ್ಲ ಇದು ಬ Belagavi ಜಿಲ್ಲಾದಿಂದ ಎಲ್ಲ ಜನ ಬರ್ತಿದ್ದಾರೆ.
ನಮ್ದು ಏನಾರು ಸಂಕಲ್ಪ, ಮನಸ್ಸಿನಲ್ಲಿ ಏನಾರು ಸಂಕಲ್ಪ ಇತ್ತಂದರೆ ಅಲ್ಲಿ ಮುಡಿ ಅಂತ ಕೊಡ್ತಾರೆ ಇದನ್ನು. ಅಲ್ಲಿ ದೇವಿ ಹತ್ರ ನಿಂತ್ಕೊಂಡು ಅದನ್ನು ಸಂಕಲ್ಪ ಮಾಡಿಕೊಂಡು, ಇಲ್ಲಿ ಬನ್ನಿ ಗಿಡ ಇದೆ, ಈ ಬನ್ನಿ ಗಿಡದಲ್ಲಿ ಸ ಮತ್ತೆ ಸಂಕಲ್ಪ ಮಾಡಿಕೊಂಡು ಒಂಬತ್ತು ಪ್ರದಕ್ಷಿಣೆ ಹಾಕಿ ಅಲ್ಲಿ ಮುಗಿದ ಮೇಲೆ ಮತ್ತೆ ದೇವಿ ಹತ್ರ ಹೋಗಿ ಅಲ್ಲಿ ದೇವಿಗೆ ಅರ್ಚನೆ ಮಾಡ್ಬೇಕು. ಇದನ್ನು ಅಕ್ಕಿನ ಒಂಬತ್ತು ವಾರ ಮತ್ತೆ ಬರುವಂಥದ್ದು ಇರ್ತೈತೆ, ಕಾರ್ಯಕ್ರಮ ಇರ್ತೈತೆ. ತುಂಬ ಖುಷಿ ವಿಚಾರ. ಅದಕ್ಕೆ ನಮಗೆ ಮೈಸೂರು ಹೋಗ್ಬೇಕಂದ್ರೆ ಆಗಲ್ಲ, ತುಂಬ ದೂರ ಆಗ್ತದೆ. ಇದು ನಮಗೆ ತುಂಬ ಹತ್ತಿರದಿಂದ ಆಗಿರೋದ್ರಿಂದ ತುಂಬ ಸಂತೋಷ ಆಗ್ತಾಯಿದೆ ಸರ್. ಇದು ಅಲ್ಲಿ ಹೊರಗಡೆ ಇರೋ ಮೂರ್ತಿ ಆಗಲಿ, ಉತ್ಸವ ಮೂರ್ತಿ ಆಗಲಿ, ಆಮೇಲೆ ಬನ್ನಿ ಗಿಡದ ಕೆಳಗಿರುವಂಥ ಮೂರ್ತಿ ಆಗಲಿ, ತುಂಬ ಚೆನ್ನಾಗಿದೆ ಮೂರ್ತಿ.
ನಾವೊಂದು ಸಿದ್ಧಿ ಏನಾರ ನಮ್ಮ ಮನಸ್ಸಿನಲ್ಲಿ ಬೇಡಿಕೊಂಡು ಅದನ್ನು ಅಕ್ಕಿ ಗಂಟು ಅಲ್ಲಿ ದೇವಿ ಮುಂದಿಟ್ಟು ಬೇಡಿಕೊಂಡು ಅದನ್ನು ತಂದು ಇದು ಮರಕ್ಕೆ ಕಟ್ಟಿದ್ರೆ ಒಂಬತ್ತು ಸುತ್ತು ಹಾಕಿ ನಿಮ್ಮದೆಲ್ಲ ಸಿದ್ಧಿ ಆಗುತ್ತೆ ಅಂತ ಹೇಳಿದರು. ಮಕ್ಕಳಿಗೆ ಅಂಗನವಾಡಿ ಫುಡ್ ಸಪ್ಲೈ ಆಗ್ತದಲ್ಲ, ಅಲ್ಲಿ ಕೆಲಸ ಮಾಡ್ತಿದ್ದೀವಿ.
ಅಲ್ಲಿಂದ ಎಲ್ಲರೂ ಇಪ್ಪತ್ತು ಜನ ಅದೀವಿ ನಾವು, ಎಲ್ಲರೂ ಬಂದೀವಿ.
ನಾನು ಬೈಲಹೊಂಗಲದಿಂದ ಬರ್ತಾ ಇದ್ದೇನೆ ರೀ. ನನ್ನ ಹೆಸ್ರು ವಿದ್ಯಾ ಅಂತೇಳಿ. ಮತ್ತು ಬಂದ ಬಳಿಕ ಐದನೇ ವಾರದ ದಿನ ಬರೋದು ರೀ. ಮತ್ತು ನನಗೆ ಬರ್ತಾ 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 ನಂಗೆ ರಿಜಲ್ಟ್ ಗೊತ್ತಾಗತ್ತೈತೆ ರೀ. ಅಮ್ಮನವ್ರು ಸತ್ಯ ಭಾಳ ಅದಾರೆ ರೀ.
ಇಲ್ಲಿ ಬಂದು ಎಲ್ಲ ನಡ್ಕೊಂಡವ್ರಿಗೆಲ್ಲ ಒಳ್ಳೆಯದಾಗಿದೆ. ಅದರಿಂದ ಜನ ಎಲ್ಲೇ ಗಂಗಾವತಿ ದೂರ ದೂರಿಂದ ಎಲ್ಲ ಕಡೆಯಿಂದ ಜನ ಬರ್ತಾ ಇದ್ದಾರೆ ಇಲ್ಲಿ. ಇಲ್ಲಿ ಬಂದವ್ರದ್ದೆಲ್ಲ ಬೇಡ್ಕೊಂಡು ಏನು ಹರಕೆ ಕಟ್ಕೋತಾರೆ ಅದು ಸಕ್ಸಸ್ಫುಲ್ ಆಗಿದೆ. ನಾವು ಇಲ್ಲಿ ಅಕ್ಕಿ ಸೇವೆ ಅಂತಿದೆ, ಅಕ್ಕಿ ಸೇವೆ ಮಾಡ್ಬೇಕು ರೀ ಒಂಬತ್ತು ವಾರ. ಆ ಅಕ್ಕಿ ಸೇವೆ ಮಾಡಿಕೊಂಡು ನಾವು ಬೇಡ್ಕೊಂಡು ಇಲ್ಲಿ ಮರಕ್ಕೆ ಹರಕೆ ಕಟ್ಟಿದ್ರೆ ನಾವು ಬೇಡ್ಕೊಂಡಂಥ ಹರಕೆ ಫಲಿಸುತ್ತೆ. ನಮಗೆ ಎಕ್ಸಾಂಪಲ್ ಒಂದು ಒಂದು ಹಣಕಾಸಿನ ಸ ವ್ಯವಸ್ ಸಮಸ್ಯೆ ಭಾಳ ಅಂದ್ರೆ ಭಾಳ ಆಗಿತ್ತು. ಇಲ್ಲಿ ದೇವಿಗೆ ಬರ ಬಂದು ನಾವು ಒಂಬತ್ತು ವಾರ ಅಂದ್ರೆ ನಮಗೆ ಹಣಕಾಸಿನ ಸಮಸ್ಯೆನೂ ಪರಿಹಾರ ಆಗಿದೆ. ನಮ್ಮ ಮಗನಿಗೆ ಮದುವೆ ಆಗಿರಲಿಲ್ಲ, ಇಲ್ಲಿ ಬಂದಾಗಿಂದ ಈಗ ಇನ್ನೇನು ಕೆಲವೇ ದಿನಗಳಲ್ಲಿ ಎಂಗೇಜ್ಮೆಂಟು ಆಗ್ತಾಯಿದೆ. ನೀವು ನಡ್ಕೊಳ್ರಿ, ನಿಮಗೂ ಎಲ್ಲ ಥರದಿಂದ ಒಳ್ಳೇದಾಕೈತಿ, ನಿಮ್ಮ ಕಷ್ಟನೂ ಪರಿಹಾರ ಆಕೈತೆ ಅಂತ ಹೇಳ್ತೇವೆ ನಾವು.